ಈ ದಿವಸ ಈ ಸ್ಥಳದಲ್ಲಿ ನಂಜುಂಡೇಶ್ವರ ಸ್ವಾಮಿಯ ರುದ್ರ ಹೋಮವನ್ನು ಮಾಡಿದ್ದೇವೆ. ಗಣಪತಿ, ನವಗ್ರಹ ಹಾಗೆ ಪಾರ್ವತಿ ಅಮ್ಮನವರ ಸಹಿತವಾಗಿ ನಂಜುಂಡೇಶ್ವರ ದೇವಿಯ ದೇವರ ಪ್ರೀತ್ಯರ್ಥವಾಗಿ ಹವನವನ್ನು ಮಾಡಿದ್ದೇವೆ. ವಿಶೇಷ ಸಂಕಲ್ಪವನ್ನು ತೆಗೆದುಕೊಂಡಿದ್ದಾರೆ. ಯಾಕಂದರೆ ಅವರು ಹೇಳಿದ ಪ್ರಕಾರವಾಗಿ ತುಂಬ ಪ್ರಾಣಿ ಪಕ್ಷಿಗಳು ಹಾಗೆ ಅನ್ನದಾತರು ಅನೇಕ ಜನರಿಗೆ ಅವರು ಅನ್ನದಾನವನ್ನು ಮಾಡಿರುವಂಥದ್ದು, ತುಂಬ ಜನರಿಗೆ ಸಹಾಯವನ್ನೆಲ್ಲ ಮಾಡಿದ್ದಾರೆ. ಅಂಥವರಿಗೆ ಕೆಟ್ಟ ಗಳಿಗೆಯಲ್ಲಿ ಏನೋ ತೊಂದರೆಯಾಗಿದೆ, ಆ ಥರ ಯಾವುದಾದ್ರೂ ದೋಷಗಳು ಇದ್ದರೆ ಪರಿಹಾರವಾಗಲಿ, ನವಗ್ರಹಗಳ ಅನುಕೂಲತೆಯಾಗಿರಲಿ ಅಂತ ಹೇಳಿ ನವಗ್ರಹ ದೇವತೆಗಳನ್ನೆಲ್ಲ ಹೋಮವನ್ನು ಮಾಡಿದ್ದೇವೆ. ರುದ್ರ ಹೋಮವನ್ನು ಮಾಡುವುದು ಸಕಲ ಪ್ರಾಯಶ್ಚಿತ್ತವಾಗಿ ಮಾಡುವಂಥದ್ದು ರುದ್ರ ಹೋಮ. ಹಾಗಾಗಿ ಯಾವುದೇ ಪಾಪಗಳು ನಡೆದಿರಬಹುದು, ಆ ಪಾಪಗಳಿದ್ರೆ ನಾವು ಸಂಕಲ್ಪದಲ್ಲಿ ಹೇಳ್ತೀವಿ ಇಹ ಜನ್ಮನಿ ಪೂರ್ವ ಜನ್ಮನಿ ಅಂತ. ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳಿದ್ರು ಅದರ ಶೇಷ ಎಲ್ಲರೂ ಉಳಿದಾಗ ತೊಂದರೆಗಳು ಅನುಭವಿಸ್ತಾರಂತೆ. ಹಾಗಾಗಿ ಆ ಥರದ ಯಾವುದಾದ್ರೂ ತೊಂದರೆಗಳಿದ್ರೆ ಆ ಪಾಪಗಳೆಲ್ಲ ಪರಿಹಾರವಾಗಲಿ, ಆ ನಂಜುಂಡೇಶ್ವರ ಸ್ವಾಮಿಯ ಅನುಗ್ರಹದಿಂದ ಅವರು ಅತ್ಯಂತ ಶೀಘ್ರವಾಗಿ ಹೊರಗಡೆ ಬರಬೇಕು. ಯಾಕಂದರೆ ಇನ್ನೂ ಅವರು ತುಂಬ ಜನರಿಗೆ ಸೇವೆ ಮಾಡುವಂಥದ್ದು ಬಾಕಿ ಇದೆ. ಹಾಗಾಗಿ ಅವರಿಗೆ ಆ ಭಗವಂತ ಉತ್ತಮವಾದಂಥ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಎಲ್ಲ ಅವರ ಆ ಅಭಿಮಾನಿ ಬಳಗದವರು ಏನಿದ್ದಾರೆ ಅವರಿಗೆ ಸಂತಸವನ್ನು ತಂದುಕೊಡ್ಬೇಕು ಅಂತ ಹೇಳಿ ನಾವು ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅವರ ಪರವಾಗಿ ಇವರು ಬಂದು ಸಂಕಲ್ಪವನ್ನೆಲ್ಲ ಮಾಡಿಕೊಂಡಿದ್ದಾರೆ. ಹಾಗಾಗಿ ಒಳ್ಳೆಯದಾಗಲಿ ಅಂತ ನಾವು ಪ್ರಸಾದ ರೂಪದಲ್ಲಿ ಅನುಗ್ರಹವನ್ನು ಮಾಡಿದ್ದೇವೆ. ಭಗವಂತನ ಅನುಗ್ರಹ ಸದಾ ಇರಲಿ. ನಾಳೆ ದಿವಸ ಶಿವರಾತ್ರಿ ನಡೀತಾ ಇದೆ. ಶಿವರಾತ್ರಿಗೆ ವಿಶೇಷವಾಗಿ ಅನ್ನದಾನ ಇತ್ಯಾದಿಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಮನುಷ್ಯನಿಗೆ ಯಾವುದು ಕೊಟ್ಟರೂ ಸಮಾಧಾನ ಆಗುವುದಿಲ್ಲ. ಅನ್ನದಾನವನ್ನು ಮಾಡಿದಾಗ ಅನ್ನ ತೆಗೆದುಕೊಂಡಾಗ ಸಾಕು ಅನಿಸ್ತದಂತ. ಹಾಗಾಗಿ ಉತ್ತಮವಾದಂಥ ದಾನ ಅನ್ನದಾನ. ಹಾಗಾಗಿ ನಾಳೆ ಅವರ ಹೆಸರಿನಲ್ಲೇ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ತೃಪ್ತಿಯಾಗಿ ಅವರು ಅತ್ಯಂತ ಶೀಘ್ರವಾಗಿ ಹೊರಗೆ ಬರಬೇಕು ಅಂತ ಎಲ್ಲರೂ ಆಶಿಸಬೇಕು, ಆಶೀರ್ವಾದವನ್ನು ಮಾಡಬೇಕು ಅಂತ ನಾವು ಹೋಮ ಇತ್ಯಾದಿಗಳನ್ನು ಮಾಡಿದ್ದೇವೆ. ನಾಳೆ ದಿವಸ ಕಾರ್ಯಕ್ರಮಗಳು ಮುಂದುವರಿಯುತ್ತವೆ.
ಕುಂಕುಮ ಬನ್ನಿ. ಎಲ್ರಿಗೂ ನಮಸ್ಕಾರ. ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತ, ಆಮೇಲೆ ನಮ್ಮ ದರ್ಶನ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಇವತ್ತು ಹೋಮ ಮತ್ತು ಹವನ ಹಾಗೂ ರುದ್ರಾಭಿಷೇಕ ಇರ್ಬೋದು, ಪ್ರತಿಯೊಂದು ನಮ್ಮ ಗುರುಗಳು ಹೇಳ್ತಾರೆ ಆಮೇಲೆ. ಸೊ ನಾವಿವತ್ತು ಹಮ್ಮಿಕೊಂಡಿರೋದಿಷ್ಟೇ, ಶಿವರಾತ್ರಿ ಪ್ರಯುಕ್ತ ಪ್ರತಿ ವರ್ಷ ಶಿವರಾತ್ರಿ ಮಾಡ್ತೀವಿ. ಪ್ರತಿ ವರ್ಷ ಶಿವರಾತ್ರಿಗೆ ಅವ್ರ ಕುಟುಂಬದವ್ರು ಯಾರಾದರೂ ಒಬ್ರು ಬರೋರು ದೇವಸ್ಥಾನಕ್ಕೆ. ಸೊ ಈ ವರ್ಷ ಅವ್ರ ಕುಟುಂಬದವರು ಬಾಸ್ ಒಳಗಡೆ ಇರೋದ್ರಿಂದ ಸೊ ಅವ್ರು ಆದಷ್ಟು ಬೇಗ ಅವ್ರ ಕೆಟ್ಟಗಳಿಗೆ ಏನೇನಿದೆ ಎಲ್ಲ ದೇವ್ರ ಭಾರಕ್ಕೆ ಹಾಕಿದ್ದೀವಿ ಇವಾಗ. ಆದಷ್ಟು ಬೇಗ ಅವ್ರು ಬರಲಿ ಅನ್ನೋದು ನನಗೆ ಗೊತ್ತಿರೋ ವಿಚಾರ. ಅದೊಂದು 3-4 ತಿಂಗಳಲ್ಲಿ ಬರ್ಬೋದು ಅನ್ನೋ ಒಂದು ವಿಚಾರ ನನಗೆ ಗೊತ್ತಾಗಿದೆ. ಸೊ ಆ ದೇವ್ರಿಗೆ ಇವತ್ತು ಸಂಕಲ್ಪ ಮಾಡಿದ್ದೀವಿ, ಹೋಮ ಮಾಡಿದ್ದೀವಿ. ಸೊ ಆದಷ್ಟು ಬೇಗ ಅವ್ರು ಬರಲಿ ಅನ್ನೋದು. ಅವ್ರು ನಮ್ಮ ಜೊತೆ ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ಕಾಯ್ತಿದ್ದಾರೆ. ಎಷ್ಟೋ ಜನಕ್ಕೆ ಅನ್ನದಾನ ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ, ಗೋವನ್ನ ಪ್ರೀತಿ ಮಾಡ್ತಾರೆ, ಪ್ರಾಣಿ ಪಕ್ಷಿಗಳನ್ನ ಪ್ರೀತಿ ಮಾಡ್ತಾರೆ. ಅಂಥವ್ರಿಗೆ ಇವತ್ತು ಹಿಂಗೆ ಆಯ್ತಲ್ಲ ಅನ್ನೋದೊಂದು ಬೇಜಾರು ನಮಗೆ. ಸೊ ಆದ್ದರಿಂದ ಇವತ್ತು ದೇವರ ಸಂಕಲ್ಪ ಮಾಡಿದ್ದೀವಿ, ಆದಷ್ಟು ಬೇಗ ಬರಲಿ ಅನ್ನೋದು. ತಿರ್ಗಾ ನಾಳೆ ಕೂಡ ಒಂದು ಸಂಕಲ್ಪ ಇರುತ್ತೆ, ನಾಳೆ ನಾಡಿದ್ದು ಕೂಡ ಸಂಕಲ್ಪ ಅನ್ನದಾನ ಇರುತ್ತೆ. ಹಾಗೇನೇ ಒಂದು ಪೋಸ್ಟರ್ ಲಾಂಚ್ ಮಾಡ್ತಾ ಇದೀವಿ 16ನೇ ತಾರೀಕು. ಸೊ ಅದು ಒಂದು ಇದೆ. ಇವಾಗ ನಮ್ಮ ಗುರುಗಳು ಮಾತಾಡ್ತಾರೆ.
ನಮಸ್ಕಾರ.
ಅದೇ ಸರ್, ಈಗ ನಾಳೆ ಬಂದು ದೇವರಿಗೆ ಸಂಕಲ್ಪ ಇರುತ್ತೆ. ನಾಳೆ ಪೂರ್ತಿ ದಿನ ಭಕ್ತಾದಿಗಳು ನಾಳೆ ಉಪವಾಸ ಇರೋದ್ರಿಂದ ಎಲ್ರಿಗೂ ಕೂಡ ಅವಲಕ್ಕಿ ಪ್ರಸಾದವನ್ನು ಕೊಡ್ತೀವಿ ನಾಳೆ ಪೂರ್ತಿ. ಸೊ ನಾಡಿದ್ದು ಬೆಳಗ್ಗೆ ನಾಳೆ ಫುಲ್ಲು ಅಭಿಷೇಕ ಇರುತ್ತೆ, ಅವರ ಹೆಸರಲ್ಲಿ ಅಭಿಷೇಕ ಮಾಡಿ ರುದ್ರಾಭಿಷೇಕ ಎಲ್ಲ ರುದ್ರಾಭಿಷೇಕ ಎಲ್ಲ ಮಾಡ್ತಿದ್ದೀವಿ. ಸೊ ನಾಡಿದ್ದು 16ನೇ ತಾರೀಕು ಅವರ ಹುಟ್ಟುಹಬ್ಬದ ದಿನ ಬೆಳಗ್ಗೆ ಸಂಕಲ್ಪ ಇರುತ್ತೆ, ಅವರ ಕುಟುಂಬದ ಹೆಸರಲ್ಲಿ, ಅವರ ಫ್ಯಾನ್ಸ್ ಹೆಸರಲ್ಲಿ, ಹಾಗೆ ಜೊತೆಗೆ ಅವರ ಸೆಲೆಬ್ರಿಟಿಗಳೆಲ್ಲ ಹೆಸರು. ಸ್ಪೆಷಲಾಗಿ ನಾನು ಅವ್ರನ್ನ ನೋಡ್ಕೊಂಬಂದಿರೋದು ಹೆಂಗೆ ಅಂದರೆ, ಅವರ ಒಂದು ದಾನ ಧರ್ಮ ಇರ್ಬೋದು, ನನ್ನನ್ನು ಒಂದಷ್ಟು ಪ್ರೀತಿ ಮಾಡೋದಾಗಿರ್ಬೋದು. ನಾನು ಪ್ರತಿ ವರ್ಷ ಅವರ ಹಾಡು ಮಾಡಿದಾಗಲೂ ಕೂಡ ಬೆನ್ನು ತಟ್ಟಿ ನನ್ನನ್ನು ಮುಂದೆ ಹೋಗು ಅಂತ ಅನ್ನೋದು ಅವರು ಇಡೀ ಬಳಗ ಆಗಲಿ, ಅವರ ಕುಟುಂಬ ಆಗಲಿ, ಅವರ ಡಿ ಕುಟುಂಬ ಏನಿದೆ ಅವರೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಇವತ್ತು ನಾವು ದುಃಖದಿಂದ ಹೇಳ್ತಾ ಇದ್ದೀವಿ. ಇವತ್ತು ದುಃಖ ಇರ್ಬೋದು, ಬಟ್ ಆದರೂ ಕೂಡ ಅವ್ರು ಆದಷ್ಟು ಬೇಗ ಬರಲಿ ಅನ್ನೋದು 16ನೇ ತಾರೀಕು ಒಂದು ಪೋಸ್ಟರ್ ಲಾಂಚ್ ಮಾಡ್ತಾ ಇದ್ದೀವಿ. ಅಂದರೆ ದರ್ಶನ್ ಅವರ ನಾನು ಏನು ಇಷ್ಟು ಹಾಡುಗಳು ಮಾಡಿದ್ದೆ, ಈ ವರ್ಷ ಹಾಡು ಮಾಡಿ ರೆಡಿ ಮಾಡಿಟ್ಟಿದ್ದೆ ಬಿಡುಗಡೆ ಮಾಡಬೇಕಂತ, ಬಟ್ ಅವರೇ ಇಲ್ದಿದ್ದವಾಗ ನಾವು ಹೇಗೆ ಬಿಡುಗಡೆ ಮಾಡಬೇಕು ಅನ್ನೋದು ನನಗೆ ಅನ್ನಿಸ್ತು. ಸೊ ಆದ್ದರಿಂದ ಈ ವರ್ಷ ಬಿಡುಗಡೆ ಮಾಡಲಿಲ್ಲ. ಸೊ ಆದ್ದರಿಂದ ಅವರ ಒಂದು ಚಿಕ್ಕ ಒಂದು 5ರಿಂದ 10 ನಿಮಿಷದ ಒಂದು ಶಾರ್ಟ್ ಫಿಲಮ್ ಒಂದು ಮಾಡಿದ್ದೀವಿ. ಅಂದರೆ ಏನಂದರೆ ಅವರ ದಾನ ಧರ್ಮ ಇರ್ಬೋದು, ಎಷ್ಟೋ ಜನಕ್ಕೆ ಇವತ್ತು ಡೈರೆಕ್ಟರ್ಗಳಿಗೆ ಕೆಲಸ ಇಲ್ಲ ಇವತ್ತು. ಆಮೇಲೆ ಥಿಯೇಟ್ರಿಗೆ ಎಷ್ಟೋ ಜನ ಸಿನಿಮಾಗಳು ನೋಡೋಕೆ ಹೋಗ್ತಾ ಇಲ್ಲ. ನಿನ್ನೆ ಕರಿಯ ಸಿನಿಮಾ ರಿಲೀಸ್ ಆಯಿತು, ಜನಗಳು ತುಂಬ್ತಾ ಇದ್ರು ನಿನ್ನೆ ಥಿಯೇಟ್ರ್ಗಳಲ್ಲಿ. ಅಂದರೆ ಅವರಿದ್ದರೆ ಎಷ್ಟೋ ಜನಕ್ಕೆ ಅನ್ನ ಸಿಗುತ್ತೆ ಥಿಯೇಟ್ರಲ್ಲಿ ಆಗಿರ್ಬೋದು, ಅವರ ಈ ಪಾರ್ಕಿಂಗ್ ಅವ್ರಿಗೂ ಆಗಿರ್ಬೋದು. ನಾನು ಎಷ್ಟೋ ಜನ ಮಾತಾಡ್ಸಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗುತ್ತೆ. ಆಮೇಲೆ ಎಷ್ಟೋ ಜನ ಆರ್ಟಿಸ್ಟ್ಗಳಿಗೆ ಇವತ್ತು ಕೆಲಸಗಳಿಲ್ಲ. ಸೊ ಅಟ್ಲೀಸ್ಟ್ ಅವ್ರ ಕೆಲಸ ಸಿಕ್ಕಿದ್ರೆ, ಅವ್ರು ಬಂದು ಕೆಲಸ ಸಿನಿಮಾಗಳು ಮಾಡಿ ಕೆಲಸ ಸಿಕ್ಕರೆ ನನಗೂ ಕೂಡ ಕೆಲಸಗಳು ಸಿಗುತ್ತೆ, ಎಲ್ರಿಗೂ ಕೆಲಸ ಸಿಗುತ್ತೆ. ಆದ್ದರಿಂದ ಅವತ್ತು ಎಲ್ಲರೂ ಬೇಗ ಬರಲಿ ಅನ್ನೋದು ನಮ್ಮ ಉದ್ದೇಶ ಆಗಿ ಇವತ್ತು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿದ್ದೀವೆಲ್ಲ. ಮಾತಾಡ್ತೀಯಪ್ಪ ನೀನು? ನೀನು ಮಾತಾಡ್ಬಿಡಂಗೆ.
ಇಲ್ಲ ಇಲ್ಲ, ನನಗೆ
ಮಂಜೆ ಎಲ್ಲಿ
ಮಾತಾಡೋದು.
ದರ್ಶನ್ ಹೆಸರೇ ಒಂಥರ ವಿಭಿನ್ನವಾಗಿದೆ. ಒಳ್ಳೆ ಮನುಷ್ಯ, ನಾನು ಕಂಡಂಥ ಮನುಷ್ಯ, ಒಳ್ಳೆ ಮನುಷ್ಯ. ಏನೋ ಎಲ್ಲರೂ ಹೇಳ್ದಂಗೆ ಒಂದು ಕೆಟ್ಟ ಗಳಿಗೆಯಲ್ಲಿ ಯಾವುದೋ ಒಂದು ಸಮಯ ಸಂದರ್ಭದಲ್ಲಿ ಅವ್ರಿಗೆ ಏನೋ ತೊಂದರೆ ಆಗಿದೆ. ಸಮಯ ಸಂದರ್ಭ ಏನೇನಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಸೊ ಇವರಿಂದ ಏನೇನು ಒಳ್ಳೆ ಕೆಲಸಗಳು ಹಿಂದೆ ಆಗಿದೆ, ಅದೇ ರೀತಿ ಇನ್ನೂ ಈಗ ಅವ್ರು ಹೊರಗಡೆ ಬಂದ್ಮೇಲೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಅವರಿಂದ ನಡೆಯುತ್ತೆ ಅನ್ನೋ ಭರವಸೆ ಇದೆ. ಆದಷ್ಟು ಬೇಗ ಅವ್ರು ಹೊರಗಡೆ ಬಂದು ಎಲ್ಲರಿಗೂ ಒಳ್ಳೇದು ಮಾಡ್ಲಂಗಾಗ್ಲಿ ಹಾಗೂ ಎಲ್ಲರಿಗೂ ಇವರಿಂದ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಮಾತಾಡ್ಬಿಡಮ್ಮ, ಅದೇ ಮಾತಾಡೋಣ, <laughs> ನೀನೇ
ಮಂಜಾಮನ್ ಮಾತಾಡು.
ಮಾತಾಡಿಮ್ಮ,
ಮಾತಾಡ್ಬಿಡು,
ಹೇಳಿ.
ನೀವು ಕೇಳಿ ಅವ್ರು ಹೇಳ್ತಾರೆ.
ಏನಕ್ಕೆ ಏನಕ್ಕಮ್ಮ ಹೋಮ ಮಾಡಿದ್ದು? ಏನು ವಿಶೇಷ ಹೇಳಿ.
ದರ್ಶನ್ ಸಾರ್ಗೆ ಆದಷ್ಟು ಬೇಗ ಹೊರಗೆ ಬರಬೇಕಂತೇಳಿ ನಂಜುಂಡೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ಹಾಗೂ ದೇವರ ಸ್ವಾಮಿ ಸನ್ನಿಧಿಯಲ್ಲಿ ಈ ಹೋಮ ಎಲ್ಲ ಕಾರ್ಯಕ್ರಮಗಳೆಲ್ಲ ಬಂದು ಅವ್ರು ಆದಷ್ಟು ಬೇಗ ಬರಬೇಕಂತ ಬಂದು ಮಾಡಿ.
ಓಕೆ,
ನೀನು ಹೇಳು,
ಮಾತಾಡ್ತಾ ಇಲ್ಲ.
ಮಾತಾಡಮ್ಮ.
ಆದಷ್ಟು ಬೇಗ ದರ್ಶನ್ ಸರು ಹೊರಗಡೆ ಬರಲಿ ಅಂತ ನಮ್ದೆಲ್ಲ ಪ್ರಾರ್ಥನೆ.
ದರ್ಶನ್ ಸರ್ನ ಮೀಟ್ ಮಾಡಿದ್ರಾ ನೀವು?
ಇಲ್ಲ ಇಲ್ಲ.
ಮೀಟ್ ಮಾಡೋಕ್ಕಾಗಿಲ್ಲ.
ಅಂದರೆ ಮನೆಗೆ ಆ್ಯಕ್ಚುಲಿ ಮನೆಗೆ ಬರ್ತೀನಿ ಅಂತ ಹೇಳಿದರು 2 ಇಯರ್ಸ್ ಬ್ಯಾಕು. ನಾನು ಹೇಳಿದ್ದೆ ದರ್ಶನ್ ಸರ್ಗೆ, ಪುಟ್ಟನಹಳ್ಳಿಗೆ ಬಂದಿದ್ದರು. ಯಾವಾಗ ಅಂದರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಕ್ಯಾಂಪೇನ್ ಮಾಡುವಾಗ ಇದೇ ರೋಡಲ್ಲಿ ಹೋದರು. ಇದೇ ರೋಡಲ್ಲಿ ನಮ್ಮ ದೇವಸ್ಥಾನ ಮುಂದ್ಗಡೆನೆ ಹೋಗಿ ಮುಂದೆ ಅಲ್ಲೊಂದು ಕಾರ್ಯಕ್ರಮ ಆಯಿತು. ಆವಾಗ ನಾನು ಹೇಳಿದ್ದೆ, ಮನೇಲಿ ಅಪ್ಪ ಅಮ್ಮ ಎಲ್ಲ ಕೇಳ್ತಾರೆ ಒಂದ್ಸಲ ಬಂದೋಗಿ ಅಂತ. ಸೊ ಅವಾಗ ಅವ್ರು ಹೇಳಿದರು, ನಾನು ಬಂದೇ ಬರ್ತೀನಿ ಚಿನ್ನ ಅಂತ ಹೇಳಿದರು. ಸೊ ಹೊರಗಡೆ ಬಂದಮೇಲೆ ನಾನು ಒಂದ್ಸಲ ಕೇಳ್ಕೊಂಡವ್ರನ್ನ ಅಪ್ಪ ಅಮ್ಮನ ಕರ್ಕೊಂಬ ಅಂತ ಹೇಳಿದ್ರು ಮನೆಗೆ, ಬಟ್ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ.
ಹಾಂ
ಸೊ ನೆಕ್ಸ್ಟ್ ಟೈಮ್ ಅವರು ಬಂದಾಗ ಸೊ ದರ್ಶನ್ ಸರ್ನ ಕರ್ಕೊಂಡೋಗಿ ಅಪ್ಪ ಅಮ್ಮನ ಮೀಟ್ ಮಾಡಿಸಿ ಸೊ ಎಲ್ಲ ಮಾಡಿಸ್ತೀನಿ. ಸೊ ಆದಷ್ಟು ಬೇಗ ಬರಲಿ ಅನ್ನೋದು ನಮ್ಮ ಉದ್ದೇಶ. ಸೊ ದೇವರಲ್ಲಿ ಕೇಳ್ಕೊಂಡಿದ್ದೀವಿ.
ಓಕೆ, ಒಳಗಾಗ್ಲಿ.
ಹಾಂ,
ಅವರು ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಆದಷ್ಟು ಬೇಗ ಬರಲಿ ಅಂತ ಸಂತೋಷ ನಮಗೆ.
ದರ್ಶನ್ ಯಾಕೆ ಇಷ್ಟ ನಿಮಗೆ ತುಂಬ?
ತುಂಬ ಇಷ್ಟ. ಅವರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಅನುಕೂಲ ಮಾಡಿದ್ದಾರೆ ಜನಗಳಿಗೆ.
ಹಾಂ,
ಅದು ಸಂತೋಷ ನಮಗೆ. ಬಡವ್ರಿಗೆಲ್ಲ ಅನುಕೂಲ ಮಾಡಿದ್ದಾರೆ, ಅದರಿಂದ ನಮ್ಗೆ ತುಂಬ ಸಂತೋಷ. ಆದಷ್ಟು ಬೇಗ ಹೊರಗಡೆ ಬರಲಿ ಅಂತಲೇ ನಮ್ಮ ಸಂತೋಷ.
ಯಾವ ಯಾವ ಸಿನಿಮಾ ನೋಡಿದಿರಾ ನೀವು ತುಂಬ?
ಎಲ್ಲ ಫಿಲಮು ನೋಡಿದ್ವಿ.
ಎಲ್ಲದೂ ನೋಡಿದಿರಾ? ದರ್ಶನ್ ಅಂದ್ರೆ ಇಷ್ಟ?
ಹಾಂ, ದರ್ಶನ್ ಅಂದರೆ ಇಷ್ಟ.
ಈ ಘಟನೆ ಆಯ್ತಲ್ಲ, ಹೇಗೆ ಅನಿಸ್ತು? ಹೇಗೆ?
ತುಂಬ ಬೇಜಾರಾಗುತ್ತೆ, ಏನೋ ಒಂದು ಕೆಟ್ಟಗಳಿಗೆ ಆಗ್ಬಿಟ್ಟಿದೆ, ಅದರಿಂದ ಹೊರಗೆ ಬರ್ಬೇಕು ಅವ್ರು ಆದಷ್ಟು ಬೇಗ.
ಅದು ಬರಲಿ ಹೋಮ ಮಾಡಿದ್ದಾ?
ಅದಕ್ಕೋಸ್ಕರನೇ ಇವತ್ತು
ಅದರಿಂದ ಅದಕ್ಕೋಸ್ಕರವಾಗಿ ಅವ್ರಿಗೆ ಪೂಜೆ ಹೋಮ ಎಲ್ಲ ಮಾಡಿಸಿದ್ದಾರೆ. ಆದಷ್ಟು ಬೇಗ ಬರ್ಲಂತಾನೆ ಸಂತೋಷ.
ಓಕೆ, ನಿಮ್ಮ ಹೆಸರಮ್ಮ?
ಹಾಂ, ಮಂಜುಳಾ.
ನಿಮ್ಮ ಹೆಸರು? ಎಲ್ಲಿರೋದು?
ಬಿಳೆಕಲ್ಲಿ.
ಬಿಳೆಕಳಿ. ಹೋಮ ಮಾಡೋಕ್ಕೋಸ್ಕರ ಇಲ್ಲಿ ಬಂದ್ರಿ ಇವತ್ತು?
ಹಾಂ, ಇದೇ ಮಗಳ ಮನೆ, ಮಗಳು ಕೊಟ್ಟಿದ್ದೀವಿ ಸುಪ್ರೀತ್ ಅವ್ರಿಗೆ.
ಹಾಂ, ಓಕೆ ಓಕೆ. ಓ, ನಿಮ್ಮ ಮಗಳು, ನಿಮ್ಮ
ಅದಕ್ಕೆ ಬಂದಿದ್ದೀವಿ.
ಸುಪ್ರೀತ್ ಅವ್ರ ಅತ್ತೆ.
ಅತ್ತೆ. ಓ, ಸುಪ್ರೀತ್ ನಿಮಗೆ ಅಳಿಯ ಬೇಕು.
ಹಾಂ.
ಹೌದಾ? ಓಕೆ ಅಮ್ಮ.